ನಾವು ಕೈ ಒಡ್ಡಿ ಬೇಡಿಲ್ಲ, ಕೈ ಒಡ್ಡಿ ಬೇಡಿಲ್ಲ. ಸರ್ಕಾರ ನಮ್ಗ 2.40 ಹಾಕಿದ್ರು, ಫಾರೆಸ್ಟ್ ಬಿಡ್ತಾ ಇಲ್ಲ, ನಮ್ಮನ್ನ ಅಡ್ಡಿ ಮಾಡ್ತಾರೆ. ನಾವೇನ್ ಮಾಡ್ಬೇಕು?
ಅದನ್ನು ಪುನಃ ಬೇಸ್ ಮಠ ಕಟ್ಟಿ 70,000 ಕೂಲಿ ಕೊಡೋದು ಹೆಂಗೆ, ಸಿಮೆಂಟ್ ತರೋದು ಹೆಂಗೆ, ಗೆಸ್ಟ್ ಪುಡಿ ತರೋದು ಹೇಗೆ, ಇಟ್ಟಿಗೆ ತರೋದು ಹೇಗೆ, ದಾರಂದ ತರೋದು ಹೆಂಗೆ, ಕಿಟಕಿ ತರೋದು ಎಲ್ಲ ತರೋದೇನೆ.
ಅದಕ್ಕಾಗ ನೀವು ಬಡ ಜನಕ ಕೊನೆ ಮಾಡಗಂಟ
ಅದು 70,000 ತಂದುಬಿಟ್ಟು ನಂಗೆ ಯಾವ ಥರ ನಾವು ಮನೆ ಕಟ್ಟಾಕು, ಯಾವ ಥರ ಬುಡಾಕು? ನಿಂಗಾರು 70,000 ತಂದು ನೀವು ಕಟ್ಟಿ ನೋಡಿ. 70,000 ಕಿಟಿಕಿ ಎತ್ಕೊ ಬನ್ನಿ, ಇಟ್ಟಿಗೆ ಎತ್ಕೊ ಬನ್ನಿ, ದಾರಂದ ಎತ್ಕೊ ಬನ್ನಿ, ಸಿಮೆಂಟು ಎಲ್ಲ ಪ್ರತಿ ಒಂದು ನೀವು ತಂದು 70,000 ನೀವು ಕಟ್ಟಿ. ಆಗ ಈಗ ನಮ್ಗ ಆಡಿಗ ಬೋರು ಇಲ್ಲ, ನೀರು ಇಲ್ಲ, ಮನೇನು ಇಲ್ಲ, ರೋಡು ಇಲ್ಲ. ಶಾಲೆ ಹೇಳಿದರೆ ನೀವು ಒಬ್ಬ ಹೇಳಿದಾದ್ನೆ ಎಲ್ಲ ಮಾತಾಡಕು, ಒಂದನ್ನೇ ತಿರುಗಿಸಿ ಇನ್ನೊಂದು ಮಾತಾಡೋದಲ್ಲ.
ಅದನ್ನ ಹೇಳಿದಾನೆ ಅದು ಬಿಡು.
ಅಂದ್ರೆ ಆಗ ನೀವು ಫಾರೆಸ್ಟರು ಕಾಡು ಕಾಡು ಬಿರಿಡಿಗೂ ಅದಂತೆ ರೋಡ್ ಅಂತೆ ಇನ್ನೊಂದಂತೆ ಎಲ್ಲ ಕಟ್ಟುತ್ತಾರಲ್ಲ, ನಾವು ಗಿರಿಜನಕ ಏನು ಮಾಡ್ಬೇಕು?
ಇನ್ನೊಂದಿಬ್ಬರು ಮಾತಾಡೋಣ.
ಆ ಗಿರಿಜನಕ ಏನ್ ಮಾಡ್ಬೇಕು? ನಮಗ ಒಂದು 70,000, 2,70,000 ಹಾಕ್ಬಿಟ್ಟು ಅಲ್ಲೇ ಎಲ್ಲ ಮಾಡ್ಬೇಕಂದ್ರೆ ನಾವು ಎಲ್ಲಿಂದ ತರ್ಬೇಕು? ಅಂದ್ರೆ ಗಿರಿಜನಕ ಹಾಕಬಾರದಿತ್ತು.